V-cook and fashion ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತು ನಿಮಗೆ ಹಲಸಿನ ಹಣ್ಣಿನ ಹಲ್ವಾ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ನಾನೀಗ ಒಲೆ ಮೇಲೆ ಹಲಸಿನ ಹಣ್ಣನ್ನು ಕಾಣ್ತಾ ಇರ್ಬೋದು, ಹಲ್ವಾ ಮಾಡಲಿಕ್ಕೆ ಇಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ಹೇಳಿಕೊಡ್ತೀನಿ. ಕಾಣ್ತಾ ಇರ್ಬೋದು, ಹಲಸಿನ ಹಣ್ಣಿನ ಅದನ್ನು ಸೊಳೆನೆಲ್ಲ ಬಿಡಿಸಿ ಅದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಬೇಕು. ನೈಸ್ ಆಗಬೇಕು, ತುಂಬ ನೈಸ್ ಆಗಬೇಕು. ಯಾಕೆಂದರೆ ತರಿ ತರಿ ಇದ್ದರೆ ಬರೋದಿಲ್ಲ ಅದು. ಆಮೇಲೆ ಅದಕ್ಕೆ ಸಕ್ಕರೆ ಹಾಕಿ ಒಲೆ ಮೇಲಿಟ್ಟು ಮಗ್ಚಬೇಕು. ತುಂಬ ಮಗ್ಚಬೇಕು ಅದನ್ನು, ಯಾಕೆ ಅಂದರೆ ಅದರೊಳಗೆ ನೀರಿನ ಅಂಶ ಎಲ್ಲ ಇರೋದ್ರಿಂದ ನೀರಿನ ಅಂಶ ಅಷ್ಟು ಹೋಗಬೇಕು. ನಾನು ಫುಲ್ ಇಟ್ಟಿದ್ದೆ, ಅದೀಗ ನೋಡಿ ಕಾಣ್ತಾ ಇರ್ಬೋದು ಇಷ್ಟಾಗಿದೆ. ಈಗ ಎಷ್ಟು ಎಲ್ಲ ಡ್ರೈ ಆಗಿ ಆಗಿ ಇಷ್ಟಕ್ಕೆ ಬಂದಿದೆ. ಅದ್ರ ಜೊತೆಗೆ ತುಪ್ಪ ಹಾಕಬೇಕು. ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ರುಚಿಯಾಗುತ್ತೆ ತಿನ್ನಲಿಕ್ಕೆ. ಆಮೇಲೆ ತುಪ್ಪ ತಿನ್ನಲ್ಲ ಅಂತ ಇದ್ದರೆ ಮಕ್ಕಳೆಲ್ಲ, ಅವರಿಗೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ಕೊಟ್ಟರೆ ತಿಂತಾರೆ. ತುಪ್ಪನೂ ಇದ್ರ ಜೊತೆಗೆ ತುಪ್ಪನೂ ಸಹ ಹೊಟ್ಟೆಗೆ ಹೋಗುತ್ತೆ ಮತ್ತು ರುಚಿನೂ ಆಗುತ್ತೆ. ನೋಡಿ, ಇದನ್ನು ಈ ಥರ ತುಂಬ ಮಗ್ಸ್ತಾ ಇರಬೇಕು. ಫ್ಲೇಮ್ ಸ್ವಲ್ಪ ಸಣ್ಣ ಇಟ್ಕೊಬೇಕು, ಯಾಕೆಂದರೆ ಸ್ವಲ್ಪ ಜಾಸ್ತಿ ಇದ್ದರೆ ತಳ ಹಿಡಿದು ಬಿಡುತ್ತೆ. ಇದೀಗ ಡ್ರೈ ಆಗ್ತಾ ಬಂತು ನೋಡಿ, ಎಷ್ಟು ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಯಿತು. ಇದು ಹಲಸಿನ ಹಣ್ಣು ಸ್ವಲ್ಪ ಜಾಸ್ತಿ ದಿನ ಇಡಕ್ಕೆ ಬರೋದಿಲ್ಲ, ಏಕೆಂದರೆ ಹಾಳಾಗಿ ಬಿಡುತ್ತೆ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಸುಮಾರು ದಿನ ಇಟ್ಟರೆ ಇದು ಹಾಳಾಗೋದಿಲ್ಲ, ಕೆಡೋದಿಲ್ಲ, ತಿನ್ನಲಿಕ್ಕೂ ಸಹ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನೋಡಿ, ಹೀಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಯಾರು ನೆಂಟರು ಬಂದರೆ ಅವರಿಗೆ ತಟ್ಟೆಗೆ ಹಾಕಿ ಕೊಡಲಿಕ್ಕಾಗತ್ತೆ. ತುಪ್ಪ ತುಂಬ ಚೆನ್ನಾಗಿದ್ದರೆ ತುಂಬ ರುಚಿಯಾಗತ್ತೆ ಮತ್ತು ಒಳ್ಳೆಯದು ಹೌದು. ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಇಷ್ಟು ಡ್ರೈ ಆಯಿತು. ಫುಲ್ ಇದ್ದಿದ್ದು ಈಗ ಇಷ್ಟಕ್ಕೆ ಬಂದಿದೆ. ಈ ತಳ ಬಿಡೋ ತನಕ ಇದನ್ನು ಮಗ್ಚ್ತಾ ಇರಬೇಕು. ಇದಕ್ಕೆ ಸ್ವಲ್ಪ ಹೊತ್ತು ಜಾಸ್ತಿ ತಗೊಳುತ್ತೆ, ಯಾಕೆಂದರೆ ಇದು ನೀರೆಲ್ಲ ಆರಿ ಇಷ್ಟ ಆಗೋಷ್ಟೊತ್ತಿಗೆ ಟೈಮು ಜಾಸ್ತಿ ಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಾಯ್ತು. ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ ಇದನ್ನು ಈ ಥರ ಒಂದು ತಟ್ಟೆ ಸ್ಪೂನ್ ಇಟ್ಕೊಂಡ್ರೆ ಬಂದವರಿಗೆ ಬಿಸಿ ಬಿಸಿ ಈ ಥರ ಹಾಕಿಕೊಟ್ರೆ, ನಾನು ಈಗ ನೆಂಟರು ಬಂದಿದ್ದಾರೆ, ಅವರಿಗೀಗ ಕೊಟ್ಟು ಬರ್ತೀನಿ. ನೋಡಿ, ಇದ್ರ ಮೇಲ್ಗಡೆ ದ್ರಾಕ್ಷಿ ಗೋಡಂಬಿ ಹಾಕಿದ್ದೀನಿ. ಇದ್ರ ಮೇಲ್ಗಡೆ ಇನ್ನೊಮ್ಮೆ ದ್ರಾಕ್ಷಿ ಗೋಡಂಬಿ ಹಾಕಿ ಕೊಟ್ಟರೆ ತುಂಬ ಖುಷಿಯಾಗುತ್ತೆ, ನೋಡಲಿಕ್ಕೂ ಚೆನ್ನಾಗಿರತ್ತೆ ಮತ್ತು ಹೆಲ್ತಿಗೂ ಸಹ ಇದು ಒಳ್ಳೆಯದಾಗಿರುತ್ತೆ. ಯಾಕೆಂದರೆ ಇದು ತುಪ್ಪ ಬಿದ್ದಿರೋದ್ರಿಂದ ತುಂಬ ಚೆನ್ನಾಗಾಗತ್ತೆ. ನೋಡಿ, ಇದನ್ನು ಕೊಟ್ಟು ಬರ್ತೀನಿ. ಇದಕ್ಕೆ ಇದನ್ನು ನಾವು ಪೀಸನ್ನು ಸಹ ಮಾಡಿ ಇಟ್ಕೊಬೋದು, ಬರ್ಫಿನೂ ಸಹ ಮಾಡ್ಬೋದು. ಹಲಸಿನ ಹಣ್ಣಿನ ಬರ್ಫಿ ಅಂತ ಅದು ಸಹ ಇದೇ ಥರನೇ ಹೀಗೆ ಮಗ್ಚ್ತಾ ಇರಬೇಕು. ತುಂಬ ಚೆನ್ನಾಗಿ ಮಗ್ಚಿದಷ್ಟು ಅದು ಪೀಸ್ ಕಟ್ ಮಾಡೋಕ್ಕೆ ಬರುತ್ತೆ. ನೋಡಿ, ಈ ಥರ ಆಯಿತು. ಈಗ ಇದಕ್ಕೆ ಮತ್ತೆ ತುಪ್ಪ ಹಾಕ್ಬೋದು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದರೆ ತುಂಬ ರುಚಿ ಬರುತ್ತೆ, ಪೀಸು ತುಂಬ ಚೆನ್ನಾಗಾಗತ್ತೆ. ನಾನೀಗ ಪೀಸ್ ಮಾಡೋದು ಸಹ ನಿಮಗೆ ಹೇಳಿಕೊಡ್ತೀನಿ ನೋಡಿ. ಇದು ಇದೇ ಥರ ತುಂಬ ಹೊತ್ತು ತಗೊಳುತ್ತೆ ಇದನ್ನು. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ, ಇದು ಮಾಡೋ ವಿಧಾನ ಹೇಗೆಂದರೆ, ಹಲಸಿನ ಹಣ್ಣಿನ ಸೊಳೆಗಳನ್ನು ತಗೊಂಡು ಅದನ್ನು ಬಿಡಿಸಿ ಸೊಳೆಯನ್ನು ತಗೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕಿ ತುಂಬ ನೈಸಾಗಿ ಅರ್ದಾದ್ಮೇಲೆ ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕಿ, ಒಲೆ ಮೇಲೆ ಇಡುವಂಥ ಪಾತ್ರೆ, ತಳೆ ಹಿಡಿಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ಈ ಪಾತ್ರೆ ನೋಡಿ, ಇದೆ ಕಾಣ್ತಾ ಇರ್ಬೋದು ನಿಮಗೆ, ಇದು ತುಂಬ ದಪ್ಪ ಇದೆ. ಈ ಥರ ದಪ್ಪ ಪಾತ್ರೆ ಆದರೆ ತುಂಬ ಚೆನ್ನಾಗಾಗುತ್ತೆ ಮತ್ತು ತಳ ಹಿಡಿಯೋದಿಲ್ಲ. ಈ ಥರ ಮಗ್ಚುತ್ತಾ ಇರಬೇಕು. ಸಕ್ಕರೆ ಹಾಕಿ ಅದನ್ನು ಮಗ್ಚಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ತುಪ್ಪ ಹಾಕ್ತಾ ಬರಬೇಕು. ತುಪ್ಪ ಹಾಕಿ ಬಂದ ತಕ್ಷಣವೇ ಒಂದು ಹದಕ್ಕೆ ಬಂದ ತಕ್ಷಣ ಅದಕ್ಕೆ ಬಂದ ತಕ್ಷಣವೇ ಒಂದು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕಿ ಮೇಲಿಂದ ಬೇಕಾದರೆ ಮತ್ತೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಹಾಕಿ ತಿಂದರೆ ಸರಿ. ಆಮೇಲೆ ಮತ್ತೆ ಪೀಸು ಅಂತ ಬಂದಾಗ ಅದನ್ನು ಇನ್ನೂ ಚೆನ್ನಾಗಿ ಮಗ್ಚಬೇಕಾಗತ್ತೆ. ಈಗ ನಾನು ಮಗ್ಚುತ್ತಾ ಇದ್ದೀನಲ್ಲ, ಇದೇ ಥರ ತುಂಬ ಚೆನ್ನಾಗಿ ಮಗ್ಚಿದ ತಕ್ಷಣವೇ ನೋಡಿ, ಇನ್ನೂ ಬೇಕಿದು ಈ ಥರ ಬೀಳಬಾರ್ದು, ಬಿದ್ದು ಗೊತ್ತಾಗುತ್ತೆ, ಇಲ್ಲಿ ಅಂಟು ಬರಬಾರ್ದು. ಅಷ್ಟು ತನಕ ಡ್ರೈ ಆಗೋ ತನಕ ಇದನ್ನು ಮಗ್ಚಬೇಕು. ಮಗ್ಚಿದ ತಕ್ಷಣವೇ ಒಂದು ಪೀಸಿಗೆ ಪೇಪರ್ ಇದಕ್ಕೆ ಹಾಕಿ, ತಟ್ಟೆ ಯಾವುದಕ್ಕಾದ್ರೂ ಹಾಕಿ ಅದನ್ನು ಕಟ್ ಮಾಡಿಬಿಟ್ರೆ ಸರಿ.
ಅದನ್ನು ನಾವು ಕೆಡದ ಇರೋ ಹಾಗೆ ಒಂದು 15 ದಿನ, ಒಂದು ತಿಂಗಳು ಸಹ ಅದನ್ನು ಹಾಗೆಯೇ ಇಟ್ಕೊಬೋದು. ಎಷ್ಟು ದಿನ ಇಟ್ಟರು ಸಹ ಹಾಳಾಗೋದಿಲ್ಲ. ಈ ಹಲ್ವಾ ಮಾಡಿದರೂ ಸಹ ಅದು ಹೆಚ್ಚಿಗೆ ದಿನ ಇಡ್ಲಿಕ್ಕೆ ಬರುತ್ತೆ, ಹಾಳಾಗೋದಿಲ್ಲ. ಹಾಗೆಯೇ ಪೀಸು ಸಹ ಬರ್ಫಿ ಮಾಡಿದರೂ ಸಹ ತುಂಬ ಚೆನ್ನಾಗಾಗತ್ತೆ. ನೀವು ಹಾಗೆ ಮಾಡಿ. ಹಲಸಿನ ಹಣ್ಣೆಲ್ಲಾದರೂ ಇದ್ದರೆ, ಹಾಳಾಗತ್ತೆ ಅನ್ನೋ ಹಾಗಿದ್ದರೆ ಅದನ್ನು ಯಾವತ್ತೂ ಇಟ್ಕೊಂಡು ತಿನ್ಬೋದು ಹಣ್ಣನ್ನು. ಅಂದರೆ ಈ ಥರ ಏನಾದರೂ ಮಾಡಿ ಇಟ್ಕೊಂಡ್ಬಿಟ್ರೆ ತಿನ್ಬೋದು. ಹಲಸಿನ ಹಣ್ಣಾದರೆ ಒಂದಿನ ಇಡ್ಬೋದು ಅಷ್ಟೇ. ಮಾರನೇ ದಿನ ಅಂದರೆ ಸ್ವಲ್ಪ ಹಾಳಾಗಿ ಹೋಗುತ್ತೆ. ಇನ್ನೇನಾದ್ರು ಫ್ರಿಜ್ಜಲ್ಲಿ ಏನಾದ್ರು ಫ್ರಿಜ್ಜಲ್ಲಿ ಇಟ್ಟರು ಸಹ ಇಡೀ ಫ್ರಿಜ್ಜು ಅದರದ್ದೇ ಇದು ಹಾಲು ಮೊಸರು ಎಲ್ಲ ಎಲ್ಲ ಅದರದ್ದೇ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರನೇ ನೀವು ಈ ಥರ ಏನಾದ್ರು ಮಾಡಿಟ್ಟರೆ ಒಂದು ಸಪ್ರೇಟ್ ಒಂದು ಸ್ಪೆಷಲ್ ಒಂದು ಸ್ವೀಟ್ ಸಹ ಆಗುತ್ತೆ. ಬಂದವರಿಗೂ ಸಹ ಇದನ್ನು ಕೊಡಲಿಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಒಂದು ಹದಕ್ಕೆ ಬಂತಿದೆ ಈಗ. ನೀವು ಇದನ್ನು ಪೀಸ್ ಮಾಡಿ ಕಟ್ ಮಾಡ್ಬೋದು. ನೋಡಿ, ಇದಕ್ಕೆ ನೀರು ಏನು ನೀರು ಹಾಕಬಾರ್ದು, ನೀರು ಮುಡಿಸ್ಲೇಬಾರ್ದು. ಸಕ್ಕರೆ ಅಷ್ಟೇ. ಸಕ್ಕರೆ ಹಾಕಿ ಈ ಥರ ಮಗ್ಚ್ತಾ ಇದ್ದರೆ ಮತ್ತು ಸ್ವಲ್ಪ ಟೈಮ್ ಜಾಸ್ತಿ ತಗೊಳತ್ತೆ, ಯಾಕೆಂದರೆ ಅದು ನೀರೆಲ್ಲ ಡ್ರೈ ಆಗಬೇಕು. ಹಾಗಾಗಿ ತುಪ್ಪ ಮಾತ್ರ ಸ್ವಲ್ಪ ಜಾಸ್ತಿ ಬೇಕು. ತುಪ್ಪ ಹಾಕದೇನೂ ಇರ್ಬೋದು, ಏನೂ ತೊಂದರೆ ಇಲ್ಲ. ನಾನು ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ತೀನಿ, ಯಾಕೆಂದರೆ ಚೂರು ಟೇಸ್ಟ್ ಬರುತ್ತೆ ಅಂಥೇಳಿ. ತುಪ್ಪನ ಇಲ್ಲಿ ಕಾಣ್ತಾ ಇರ್ಬೋದು. ಇಲ್ಲಿ ನೋಡಿ, ಇದ್ರ ಫುಲ್ ಇದ್ದಿದ್ದನ್ನು ಇಷ್ಟಿಟ್ಟಿದ್ದೀನಿ. ಇದನ್ನು ಸಹ ಇದಕ್ಕೆ ಹಾಕ್ತೀನಿ ನಾನು. ತುಂಬ ರುಚಿಯಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ತೀನಿ. ನೋಡಿ, ಇದನ್ನು ಈಗ ಕಟ್ ಮಾಡಲಿಕ್ಕೆ ಬರುತ್ತೆ. ಪೀಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ತಿನ್ಬೋದು, ಯಾರು ಬಂದರೂ ಬೇಕಾದರೂ ಕೊಡ್ಬೋದು. ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಹೇಗಾಯಿತು ಅಂತ ಹೇಳಿ, ಹೇಗೆ ಬಂತು ಅಂತ ಹೇಳಿ. ಇದು ಹಲಸಿನ ಹಣ್ಣಿನ ಹಲ್ವಾ ಮತ್ತು ಬರ್ಫಿ ಮಾಡುವ ವಿಧಾನ. Thank you.